ಹೋಳಿಗೆ ವಿತ್ ಮ್ಯಾಂಗೋ ರಸಾಯನ.
ಇವತ್ತೊಂದು ಫಸ್ಟ್ ಲಂಚ್. ನಮಸ್ತೆ.
ನಮಸ್ಕಾರ. ಇಲ್ಲಿ ಬಂದ್ರೆ ನಮ್ಮದಿಲ್ಲಿ ಸಪರೇಟ್ ಆಗಿ ಕೌಂಟರ್ ಕಾಣ್ಬೋದು.
ನಮಸ್ತೆ.
ಅಣ್ಣ ನಮಸ್ತೆ. ಮಾತಿರೆಗಳ ನಮಸ್ಕಾರ. ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ನಾನು ಪುತ್ತೂರಲ್ಲಿದ್ದೇನೆ. ಪುತ್ತೂರಲ್ಲಿ ಆದರ್ಶ ಆಸ್ಪತ್ರೆ ಎದುರುಗಡೆ ಇದ್ದೇನೆ ಸ್ನೇಹಿತರೆ. ಇಲ್ಲಿ ಆದರ್ಶ ಆಸ್ಪತ್ರೆಯ ಸರಿ ಎದುರುಗಡೆ ತ್ರಿನೇತ್ರ ಕಾಂಪ್ಲೆಕ್ಸಲ್ಲಿ ಮರಿಕೆ ಸಾವಯವ ಮಳಿಗೆ ಉಂಟು ಸ್ನೇಹಿತರೆ. ಇಲ್ಲಿ ಇವತ್ತು ಅಂದರೆ ನಿನ್ನೆ ಶನಿವಾರ, ಆದಿತ್ಯವಾರ, ಸೋಮವಾರ ಮೂರು ದಿನ ಕರುಂ ಕುರುಂ ತಿಂಡಿ ಮೇಳ ನಡೀತಾ ಉಂಟು ಸ್ನೇಹಿತರೆ. ಈ ಮರಿಕೆಯ ಓನರ್ ಆಗಿರುವ ಸುಹಾಸನ್ನ ಹಾಗೂ ನಮ್ಮ Bhatnbhat Sudarshanbhatbedradi ಅವರು ನಡೆಸ್ತಾ ಇರುವಂತಹ ಕರುಂ ಕುರುಂ ತಿಂಡಿ ಮೇಳವನ್ನು ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ನಮಸ್ತೆ.
ಅಣ್ಣ ನಮಸ್ತೆ. ಊಟ ಆಯ್ತಾ?
ಊಟ ಆಯ್ತು, ನಿಮ್ದಾಯ್ತಾ?
ನಮ್ದಾಯ್ತು. ಸೂಪರ್ ಇತ್ತು ಫುಡ್ ಎಲ್ಲ.
Thank you.
ಎಷ್ಟು ದಿನ ಉಂಟು ಸರ್ ಇಲ್ಲಿ?
ಇದು ನಿನ್ನೆ ಶುರುವಾದ್ದು ಶನಿವಾರ, ನಿನ್ನೆ, ಇವತ್ತು, ನಾಳೆ ಸೋಮವಾರ.
ಹಾಂ, ನಾಳೆ
ನಾಳೆ ರಾತ್ರಿ ಒಂಬತ್ತು ಗಂಟೆವರೆಗೆ, ಬೆಳಿಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಮಾಡ್ತೇವೆ. ಲೈವ್ ಫುಡ್ ಕೌಂಟರ್ಸ್ ಎಲ್ಲ ಅಂದರೆ ಬನಾನಾ ಚಿಪ್ಸ್, ಹಾಟ್ ಚಿಪ್ಸ್ ಆಗ್ತದೆ. ಅದು ಬೆಳಿಗ್ಗೆಯಿಂದ ಹತ್ತು ಗಂಟೆಯಿಂದ ಶುರು ಆಗ್ತದೆ. ಬಟ್ ಚರ್ಮುರಿ ಮತ್ತು ಡೈಲಿ ಚಾಟ್ಸ್ ಸ್ಪೆಷಲ್ ಐಟಮ್ಸ್ ಎಲ್ಲ ಮಧ್ಯಾಹ್ನ ಮೂರು ಗಂಟೆಗೆ, ಶ ಮೂರರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಇವತ್ತು ಕಚೋರಿ ಕಚೋರಿ ಚಾಟ್ ಎಲ್ಲ ಇರ್ಲಿಕ್ಕುಂಟು. ಹಾಗೆ ಮೂರು ದಿನ. ನಿನ್ನೆ ಆಲೂ ಟಿಕ್ಕಿ, ಸಮೋಸ ಈ ಥರದ್ದೆಲ್ಲ ಇತ್ತು. ಇವತ್ತು ಪುನಃ ಸ್ಟಫ್ಡ್ ಮಿರ್ಚಿ ಎಲ್ಲ ಬರಲಿಕ್ಕಿದೆ. ಹಾಗೆ ಮೂರು ದಿವಸಕ್ಕೆ ಮೂರು ಮೆನು ಕೊಟ್ಟಿದ್ದೇವೆ. ಅದು ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿವರೆಗೆ. ಮತ್ತು ಇಲ್ಲಿ ನಮ್ಮ ಶಾಪಿನ ಒಳಗಡೆ, ಮಳಿಗೆಯ ಒಳಗಡೆ ಒಂದು ಹತ್ತು ವೆರೈಟಿ ಸ್ವೀಟ್ಗಳು, ಒಂದು ಹದಿನೈದು ವೆರೈಟಿ ಖಾರ ತಿಂಡಿಗಳು ಪ್ಯಾಕ್ಡ್ ಎಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈಡ್ ಐಟಮ್ಸ್ ಎಲ್ಲ ತೆಂಗಿನ ಎಣ್ಣೆಯಲ್ಲಿ ಮಾಡಿದಂತಹ ಐಟಮ್ಗಳು. ಮತ್ತು ಸ್ವೀಟ್ಗಳೆಲ್ಲ ತುಪ್ಪದಲ್ಲಿ ಮಾಡಿದಂಥ ಸ್ವೀಟ್ಗಳು, ಒಂದು ಏಳೆಂಟು ವೆರೈಟಿ ಹಲ್ವಾ, ಮೈಸೂರು ಪಾಕ್, ಲಡ್ಡು, ಹೀಗೆ ಬೇರೆ ಬೇರೆ ಐಟಮ್ಸ್ಗಳೆಲ್ಲ ಉಂಟು. ಮತ್ತು ಬೆಲ್ಲದಲ್ಲಿ ಮಾಡಿದ ಸ್ವೀಟ್ಗಳುಂಟು. ತೊಡದೇವು ಉಂಟು, ಸ್ಪೆಷಲ್ ಶಿರಸಿಯ ತೊಡದೇವು ಮೇಳಕ್ಕೋಸ್ಕರ ತರಿಸಿದ್ದೇವೆ. ನಮ್ಮ ಊರಿನ ಟ್ರೆಡಿಷನಲ್ ಕಾಯಿ ಹೋಳಿಗೆ, ಕಡಲೆ ಹೋಳಿಗೆ ಅದು ಕೂಡ ಪ್ರತಿದಿನ ಫ್ರೆಶ್ ಫ್ರೆಶ್ ಆಗಿ ಬರ್ತಾ ಉಂಟು. ಕಾಯಿ ಎಲ್ಲ ಶಾಪ ಶಾಪಿನ ಒಳಗಡೆ ಉಂಟು.
ಎಲ್ಲ ಇಲ್ಲೇ ಉಂಟು, ಶಾಪಲ್ಲಿ ಉಂಟು. ಅದೇ
ಮತ್ತು ಪಕ್ಕದಲ್ಲಿ ನಮ್ಮ ಐಸ್ ಕ್ರೀಮ್ದು ಕೌಂಟ್ರ್ ಉಂಟು. ಮತ್ತು ಬೋಟ್ ಹೌಸ್ ಒಳಗಡೆ ಹೋದರೆ ಇಡೀ ದಿವಸ ನಿಮಗೆ ಜೋಳದ ರೊಟ್ಟಿ ಊಟ ಸಿಗ್ತದೆ. ಮತ್ತು Marike special ice cream with value addition, mango Mastani, dry fruit sundae, ಹೀಗೆ ಬೇರೆ ಬೇರೆ ಹೋಳಿಗೆ ವಿತ್ ರಸಾಯನ, ಹೀಗೆ ಬೇರೆ ಬೇರೆ ಮಾಡಿದ್ದೇವೆ. ಮತ್ತು ಅಲ್ಲಿ ನಮ್ಮ ಹತ್ರ ವೀಟ್ ಬೇಸ್ಡಲ್ಲಿ ಪಿಜ್ಜಾ, ಮೋಮೋಸ್, ಸ್ಯಾಂಡ್ವಿಚ್ ಈ ಥರ ಎಲ್ಲ ಮಾಡಿದ್ದೇವೆ. ಯಾವುದರಲ್ಲೂ ಕಲರ್ ಎಸೆನ್ಸ್ ಪ್ರಿಸರ್ವೇಟಿವ್ಗಳಿಲ್ಲ. ಮತ್ತು ಎಲ್ಲ ಫ್ರೈ ಐಟಮ್ ತೆಂಗಿನ ಎಣ್ಣೆಯಲ್ಲಿ ಆಗಿರ್ತದೆ, ಸ್ವೀಟ್ಗಳೆಲ್ಲ ತುಪ್ಪದಲ್ಲಿ ಆಗಿರ್ತದೆ. ಇದು ನಮ್ಮ ಮರಿಕೆಯ ಸ್ಪೆಷಲ್.
ಮೈದಾ ಕೂಡ ಮಿಕ್ಸ್ ಇಲ್ಲ.
ಮೈದಾ ಕೂಡ ಇಲ್ಲ ಎಲ್ಲಿಯೂ. ಆದಷ್ಟು ಈಗ ಸ್ಯಾಂಡ್ವಿಚ್ಗೆ ಬ್ರೆಡ್ಡಿಗೆ ಒಂದು ಮೈದಾ the ಬ್ರೆಡ್ಡೆ, ಬಟ್ ಫ್ರೆಶ್ ಬ್ರೆಡ್ಡನ್ನು ಯೂಸ್ ಮಾಡ್ತೇವೆ.
ಅದೇ
ಪ್ರತಿ ದಿವಸ ಆಗೋ ಬ್ರೆಡ್, ಪ್ರಿಸರ್ವೇಟಿವ್ ಹಾಕಿದ ಬ್ರೆಡ್ಗಳನ್ನು ಬಳಕೆ ಮಾಡೋದಿಲ್ಲ. ಆದಷ್ಟು ಒಳ್ಳೆಯದನ್ನೇ ಜನರಿಗೆ ಕೊಡಬೇಕು ಅಂತ ಹೇಳೋ ಉದ್ದೇಶದಿಂದ ಮಾಡ್ತಾ ಇದ್ದೇವೆ.
ಪುತ್ತೂರಿಗೆ ಬರುವಾಗ ಎಲ್ಲರೂ ಮರಿಕೆಗೆ ಬನ್ನಿ.
Yes, welcome to Marike's.
Adarsh ಆದರ್ಶ ಆಸ್ಪತ್ರೆಯ ಸರಿ ಎದುರುಗಡೆ ತ್ರಿನೇತ್ರ ಕಾಂಪ್ಲೆಕ್ಸ್. ಇದೆಲ್ಲ ಪ್ಯಾಕ್ ಮಾಡೋದೆಲ್ಲ ಇಲ್ಲೇನಾ?
ಇಲ್ಲಿ ಪ್ಯಾಕ್ ಮಾಡಿದಾಗ ಎಲ್ಲ ಪ್ಯಾಕ್ ಆಗಿ ಬರ್ತದೆ.
ಅದೇ
ಕೆಲವು ಹೆಚ್ಚಿನ ನಾವೇ ಇಲ್ಲಿ ಮಾಡ್ತೇವೆ. ಅಂದರೆ ಈ ಕೊಬ್ಬರಿ ಎಣ್ಣೆದು ಐಟಮ್ಸ್ ಎಲ್ಲ ನಾವೇ ರೆಡಿ ಮಾಡಿಸೋದು, ಎರಡು ಜನ ಅಡಿಗೆಯವ್ರ ಹತ್ರ ಹೇಳಿ.
ಹಾಂ ಹಾಂ.
ಸೊ ಅವರೆಲ್ಲ ತಂದು ಕೊಡ್ತಾರೆ, ಅದನ್ನು ನಾವೇ ಇಲ್ಲಿ ಪ್ಯಾಕ್ ಮಾಡ್ತೇವೆ. ಕೆಲವು ಬ್ರ್ಯಾಂಡೆಡ್ ಐಟಮ್ ಕಂಪನಿಗೆ ತೊಡೆದೇವೆಲ್ಲ ಪ್ಯಾಕ್ ಆಗಿ ಬರ್ತದೆ, ಹೋಳಿಗೆ, ತೊಡೆದೇವು ಇಂಥದ್ದೆಲ್ಲ ಪ್ಯಾಕ್ ಆಗಿ ಬರ್ತದೆ. ಉಳಿದೆಲ್ಲ ನಮ್ಮ ನಾವೇ ತಯಾರು ಮಾಡಿಸೋಂಥದ್ದೆಲ್ಲ ನಾವೇ ಪ್ಯಾಕ್ ಮಾಡ್ತೇವೆ.
ಜೋಳ
ಕೆಲವು ಇಲ್ಲಿ ಪ್ಯಾಕ್ ಆಗ್ತದೆ, ಕೆಲವು ನಮ್ಮ ಮನೆಯಲ್ಲಿ ಪ್ಯಾಕ್ ಆಗ್ತದೆ.
ಜೋಳದ ರೊಟ್ಟಿ ಎಲ್ಲ ಎಲ್ಲಿ ಆಗುದು?
ಜೋಳದ ರೊಟ್ಟಿ ಎಲ್ಲ ಫ್ರೆಶ್ ಮಾಡಿ ಕೊಡ್ತಾರೆ ಸರ್. ಗ್ರೇವಿ ಎಲ್ಲ ಇಲ್ಲೇ ರೆಡಿ ಆಗ್ತದೆ.
ಇಲ್ಲಿ.
ಇಲ್ಲೇ ಪಕ್ಕದಲ್ಲಿ ಒಬ್ಬರ ಹತ್ರ ನಾವು ಜೋಳದ ರೊಟ್ಟಿ ಮಾಡಿಸ್ತೇವೆ. ಇಲ್ಲಿ ಜಾಗ ನಮಗೆ ಸ್ವಲ್ಪ ಇಕ್ಕಟ್ಟಾಗ್ತದೆ.
ಹೌದು, ಹಾಂ, ಅವರೇ ಮನೆಯಲ್ಲಿ ಫ್ರೆಶ್ ಮಾಡಿ ಕೊಡೋದು.
ಆ ಫ್ರೆಶ್ ಗಂಟೆ ಗಂಟೆಗೊಮ್ಮೆ ಬರ್ತದೆ ಜೋಳದ ರೊಟ್ಟಿ.
ಹಾಂ ಹಾಂ.
ಅದನ್ನು ಬಿಸಿ ಮತ್ತು ಕೂಡ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತೇವೆ.
ಅದೇ, ಅದರಲ್ಲಿ ಕೂಡ ಮೈದೆ ಅಂತ ಮಿಕ್ಸ್ ಇಲ್ಲ ಬೇರೆ?
ಮೈದೆ ಅಂತ ಮಿಕ್ಸ್ ಇಲ್ಲ, ಪ್ಯೂರ್ ಜೋಳದ ರೊಟ್ಟಿ.
ಅದೇ.
ಅದಕ್ಕೆ ಪ್ರತಿ ದಿವಸ ಬ ಬದನೆ ಎಣ್ಣೆಗಾಯಿ ಇರ್ತದೆ.
ಹಾಂ ಹಾಂ.
ಮತ್ತು ಒಂದೊಂದು ದಿವಸ ಒಂದೊಂದು ಪಲ್ಯ. ಇವತ್ತು ಹೆಸರು ಕಾಳಿನ ಪಲ್ಯ, ನಾಳೆ ಮಡಿಕೆ ಕಾಳಿನ ಪಲ್ಯ, ಒಂದು ದಿವಸ ಅಲಸಂಡೆ ಪಲ್ಯ, ಈ ಥರ ಬೇರೆ ಬೇರೆ ಪ್ರತಿ ದಿವಸ ಹೊಸ ಹೊಸ ಪಲ್ಯಗಳ ಹೊತ್ತಿಗೆ ನಾವು ಬರ್ತೇವೆ. ಅದಕ್ಕೆ ಸಲಾಡು, ಮೊಸರು, ಚಟ್ನಿ ಹುಡಿ, ಅನ್ನ ಬೇಕಾದವರಿಗೆ ಅನ್ನ ಮೊಸರು ಇರ್ತದೆ.
ಹೌದು,
ಈಗ ಆ ಥರ ಕೊಡ್ತಾ ಇದ್ದಾರೆ.
ವೆರೈಟಿ ತುಂಬ ಉಂಟು, ಟೇಸ್ಟ್ ಮಾಡಿದರೆ ಸೂಪರ್ ಉಂಟು.
Thank you sir, thank.
ಎಷ್ಟು ವರ್ಷ ಆಯಿತು ನಿಮ್ಮ ಮಳಿಗೆ ಇಲ್ಲಿ ಓಪನ್?
ಮರಿಕೆ ಶುರುವಾಗಿ ಏಳು ಎರಡು ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ.
ಬಟ್ ಇಲ್ಲಿಗೆ ತ್ರಿನೇತ್ರ ಕಾಂಪ್ಲೆಕ್ಸಿಗೆ ನಾವು ಶಿಫ್ಟ್ ಆಗಿ ಜನವರಿ ಹದಿನಾಲ್ಕಕ್ಕೆ ಸಂಕ್ರಾಂತಿ ಹೊತ್ತು ಶಿಫ್ಟ್ ಮಾಡಿದ್ದು.
ಸೂಪರ್.
ಯುಗಾದಿಗೆ ಬೋಟ್ ಹೌಸ್ ಸ್ಟಾರ್ಟ್ ಆಗಿದೆ. ಸೊ ಹೀಗೆ ಇಲ್ಲಿ ಬಂದು ಈಗ ಆರು ತಿಂಗಳಾಯ್ತು.
ಅವರು ಕೂಡ ಪುತ್ತೂರಿನವರೇನಾ?
ಅವರು ಕೂಡ ಪುತ್ತೂರಿನವರು.
ಪುತ್ತೂರು. ಇದಕ್ಕಿಂತ ಆಚೆ ಇರೋದು ಐಸ್ ಕ್ರೀಮ್. ಹ್ಞೂ,
ಇಲ್ಲಿಂದ ಆ ಕಡೆ ಇರುವಂಥದ್ದು ಐಸ್ ಕ್ರೀಮು. ಇಲ್ಲಿ ಪ್ರಾಡಕ್ಟ್ಗಳೆಲ್ಲ ಇಲ್ಲಿದೆ. ಅಲ್ಲಿ ಇಲ್ಲಿ ಕೂತು ತಿನ್ನಲಿಕ್ಕೆ ಮತ್ತೆ ಲೈವ್ ಕೌಂಟರ್ ಆಗಿ ಅದು ಇರ್ತದೆ.
ಅದೇ ಅದೇ. ಇವತ್ತು ಮಧ್ಯಾಹ್ನ ನಮ್ಮ ಸುದರ್ಶನ್ ಅಣ್ಣನ ಜೊತೆಗೆ ಕೂತು ಊಟ ಮಾಡುವಂತಹ ಒಂದು ಸುವರ್ಣ ಅವಕಾಶ ನನಗೆ ಸಿಕ್ಕಿತು. ಸ್ಪೆಷಲ್ ಏನಿತ್ತು ಅಂತ ಹೇಳಿದರೆ ಜೋಳದ ರೊಟ್ಟಿ, ಹಾಗೆಯೇ ಐದು ಬಗೆಯ ಸೈಡ್ ಡಿಶ್ಗಳಿತ್ತು, ಚಟ್ನಿ ಪುಡಿ, ಹಾಗೆಯೇ ಮೊಸರು, ನೀರುಳ್ಳಿ, ಈ ಥರ ಬೇರೆ ಬೇರೆ ಐಟಮ್ಗಳಿತ್ತು. The boat house ಇದು ಸೂಪರಾಗಿ ಉಂಟು ಸ್ನೇಹಿತರೆ. ಇಲ್ಲಿಗೆ ಒಂದು ಸರ್ತಿ ಭೇಟಿ ನೀಡಿ. ಇಲ್ಲಿ ಜೋಳದ ರೊಟ್ಟಿ ನಮಗೆ ತಿನ್ನಲಿಕ್ಕೆ ಸಿಗ್ತದೆ. ಸೂಪರ್ ಅಂದರೆ ಸೂಪರ್ ಇರ್ತದೆ. ಹಾಗೆಯೇ ಪಕ್ಕದಲ್ಲೇ ಮರಿಕೆಯವ್ರದ್ದು ಐಸ್ ಕ್ರೀಮ್ ಶಾಪ್ ಕೂಡ ಇದೆ. ಪಕ್ಕದಲ್ಲೇ ಮರಿಕೆಯವ್ರದ್ದು ಸಾವಯವ ಶಾಪ್ ಕೂಡ ಇದೆ. ಆ ಬೋಟ್ ಹೌಸಲ್ಲಿ ಅಂತೂ ಸೂಪರ್ ಫುಡ್ಡು ಸ್ನೇಹಿತರೆ.
ಹೋಳಿಗೆ ವಿತ್ ಮ್ಯಾಂಗೋ ರಸಾಯನ.
ಆಹಾ, ಪಿಜ್ಜಾದ ಟೇಸ್ಟ್ ಅಂತೂ ಸೂಪರೋ ಸೂಪರ್. ನ್ಯಾಚುರಲ್ ಆಗಿ ಯಾವ ಕೆಮಿಕಲ್ ಕೂಡ ಇಲ್ಲದೆ ಸೂಪರಾಗಿ ಉಂಟು. ಹೇಗುಂಟು ಹೊಸ ಟೇಸ್ಟ್? ಇದು ಯಾವುದೆಲ್ಲ ಮಿಕ್ಸ್? ಚೀಸ್ ಕಾರ್ನ್ ಮಿಕ್ಸ್,
ಇದರ ಬೇಸೆಲ್ಲ ಗೋಧಿ.
ಗೋಧಿ ಅಲ್ಲ? ಹಾಂ ಹಾಂ. ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಸುಹಾಸ್ ಮರಿಕೆ. ಅದು ಇದೊಂದು ಈ ತರ ಒಂದು ನಮ್ಮ ಸಾಂಪ್ರದಾಯಿಕ ತಿಂಡಿಗಳದ್ದೊಂದು ಮೇಳ ಅಥವಾ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ತಲೆಯಲ್ಲಿತ್ತು. ಹಾಗೆ ಯೋಚನೆ ಬಂದಾಗ ಒಂದು ಕಾನ್ಸೆಪ್ಟ್ ಅನ್ನು ಎತ್ತಿ ಹಾಕಿದವರು ಸುದರ್ಶನ್ ಭಟ್ರು. ಹಾಗೆ ಅದು ಅದಕ್ಕೆ ಹೆಸರು ಕರುಂ ಕುರುಂ ಎಲ್ಲ ಅದು ಅವರದ್ದೇ. ಸೊ ಹಾಗಾಗಿ ಚಕ್ಕುಲಿಯಿಂದ ಹಿಡಿದು ಬಾಳೆಕಾಯಿ ಚಿಪ್ಸಿನವರೆಗೆ ಒಂದು ಹತ್ತು ಹದಿನೈದು ವೆರೈಟಿಯ ನಮ್ಮ ದಕ್ಷಿಣ ಕನ್ನಡದ ಖಾದ್ಯಗಳು ಅದನ್ನು ಒಂದು ಕೊಡಬೇಕು. ಅದು ತೆಂಗಿನ ಎಣ್ಣೆಯಲ್ಲಿ. ಇದು ನಮ್ಮ ಒಂದು ಕಾನ್ಸೆಪ್ಟ್ ಇದ್ದದ್ದು. ಅದನ್ನು ಎತ್ತಿ ಹಾಕಿದವರು ಅವರು. ಮತ್ತೆ ಅದನ್ನು ಸ್ವಲ್ಪ ಈ ತರ ನಾವು ಡೆವಲಪ್ ಮಾಡಿದ್ವಿ. ಇದು ಒಂದು ಚಿಪ್ಸ್ ಲೈವ್ ಇರಬೇಕು, ಅದಕ್ಕೆ ಅವರು ಅಂಥದ್ದನ್ನೇ ಮಾಡ್ತಾ ಇದ್ದಾರೆ. ಅವರ ಯೂಟ್ಯೂಬ್ ಅಲ್ಲಿ ಇರ್ಬೋದು ಅಥವಾ ಅದನ್ನು ಪ್ರಾಡಕ್ಟ್ ಆಗಿ ಈಗ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಸೊ ಅವರು ಅದನ್ನು ಅವರ ಪ್ರಾಡಕ್ಟ್ಗಳ ಬಗ್ಗೆ ಅವರೇ ಹೇಳ್ತಾರೆ.
ಹೆಸರು ಕೇಳುವಾಗಲೇ ಖುಷಿ ಆಗ್ತದೆ ಸರ್, ಕರುಂ ಕುರುಂ ಅಂತ. ಆ ಹೆಸರು ಕೇಳುವಾಗಲೇ ಒಮ್ಮೆ ವಿಸಿಟ್ ಕೊಡ್ಬೇಕು ಅಂತ ನಮ್ಗೆಲ್ಲರಿಗೂ ಆಗ್ತದೆ. ಈ ಒಂದು ಹೆಸರು ಹೇಗೆ ಸರ್ ನಿಮ್ಗೆ ಒಂದು ಹೇಗೆ?
ಅಂದ್ರೆ ಅಂದ್ರೆ ಹೆಸರು ಅಂತ ಹೇಳಿದ್ರೆ ಈಗ ಮಳೆಗಾಲದಲ್ಲಿ ಎಂತಾದ್ರು ಕರುಂಕುರು, ಮನೆಯ ಭಾಷೆಯಲ್ಲಿ ಈಗ ಕರುಂಕುರು ಎಂತಾದ್ರು ತಿನ್ನುವ ತಿನ್ನುವ ಅಂತ ಹೇಳುವ ರೀತಿಯಲ್ಲಿ ಅದೊಂದು ಈಗ ಮಳೆಗಾಲದಲ್ಲಿ ಟೆಂಪ್ಟ್ ಆಗುದು ಹೆಚ್ಚಿನವರಿಗೆ ಕೂಡ. ಹಾಗೆ ಇದೇ ಟೈಮ್ ನಲ್ಲಿ ಮಾಡ್ಬೇಕು ಅಂತ ಹೇಳಿಕೊಂಡು ನಾವು ಮಾತಾಡುವಾಗ ಹೀಗೆ ಪ್ಲಾನಿಂಗ್ ಬಂದಿತ್ತು. ಸ್ವಲ್ಪ ಸಮಯ ಮೊದಲು ಡಿಸ್ಕಸ್ ಮಾಡಿದ್ದು. ಸೊ ಸಣ್ಣ ಹೇಳಿದ್ರು ಹೀಗೆ ಮಾಡ್ಬೋದಾ ಅಂತ ಅಂತ ಹೇಳಿ. ಹಾಗೆ ಆ ಆಲೋಚನೆ ಡೆವಲಪ್ ಆಗಿ ಇವತ್ತೀಗ ಈ ಮೂರು ದಿವಸದ ಕಾರ್ಯಕ್ರಮ ಇಲ್ಲಿ ಈಗ ಕಾಣ್ತಾ ಇದೆ, ಒಳ್ಳೆ ಸಕ್ಸಸ್ ಆಗಿ ನಡೀತಾ ಇದೆ ಕೂಡ. ಹಾಗೆ ಆ ಹತ್ತದ್ನೈದು ವೆರೈಟಿಯ ಕರುಂಕುರು ತಿಂಡಿಗಳು ಆ ಮನೆಯಲ್ಲೇ ಮಾಡುತ್ತೆ, ಎಂತೆಲ್ಲ ಮಾಡ್ಬೋದು ಆ ರೀತಿಯಾಗಿ. ಈಗ ಹಳೆ ಕಾಲದ ಅಜ್ಜಿ ಕಾಲದಿಂದ ಆ ಉಂಡಲ ಕಾಳಿಂದ ಹಿಡಿದು ಆ ಬಾಳೆಕಾಯಿ ಚಿಪ್ಸ್ ಆಗಿರ್ಬೋದು, ಚಕ್ಕುಲಿ, ಮುರುಕು, ಖಾರಕಡ್ಡಿ ಇತ್ಯಾದಿ, ಹಾಗೆ ಬೇರೆ ಬೇರೆ ವೆರೈಟಿಯ ಕರುಂಕುರು ತಿಂಡಿಗಳು. ಹಾಗೆ ಇಲ್ಲಿ ಬಂದ್ರೆ ಬಿಸಿ ಬಿಸಿ ತಿನ್ಬೇಕು ಅಂತ ಹೇಳುವವರಿಗೆ ಬೇರೆ ಬೇರೆ ರೀತಿಯ, ಅಂದ್ರೆ ಇಲ್ಲಿ ನಿನ್ನೆ ನಿನ್ನೆಲ್ಲ ಆದ್ರೆ ಸಮೋಸ ಇತ್ಯಾದಿಗಳಿತ್ತು, ಇವತ್ತು ಕೂಡ ಬೇರೆ ಬೇರೆ ವೆರೈಟಿಯ ಒಂದು ಅಂದ್ರೆ ಮೂರು ದಿವಸಕ್ಕೆ ಐದೈದು ರೀತಿಯ ಆ, ತಿಂಡಿಗಳನ್ನ ಪ್ಲಾನ್ ಮಾಡಿದ್ದೇವೆ.
ಕಚೋರಿ ಖಾದ್ಯಗಳು.
ಆ ರೀತಿಯಾಗಿ ಇವತ್ತಿಗೂ ಕೂಡ ಒಂದು ಶೆಡ್ಯೂಲ್ ಇರ್ತದೆ, ಆ ರೀತಿಯಾಗಿ ಒಂದು ಪ್ಲಾನ್. ನಾಳೆ ಕೂಡ ಬೇರೆ ಒಂದು ರೀತಿಯ ಶೆಡ್ಯೂಲ್ ಇರ್ತದೆ. ಜೊತೆಗೆ ಚರುಂಬುರಿ ಇರ್ತದೆ, ಮತ್ತೆ ಆ, ಪಾನಿಪುರಿ ಈ ತರದ್ದು ತಿನ್ಬೇಕು, ಗೋಲ್ಗಪ್ಪ ತಿನ್ಬೇಕು ಅಂತ ಹೇಳುವವರಿಗೆ ಅದೇ ಇರ್ತದೆ. ಹಾಗೆ ಬೋಟ್ ಹೌಸ್ ಅಂತ ಹೇಳಿಕೊಂಡು ಇಲ್ಲಿ ಹತ್ತಿರದಲ್ಲಿ ಇದೆ, ಅಲ್ಲಿ ಜೋಳದ ರೊಟ್ಟಿ ಆಗಿರ್ಬೋದು, ಆ, ಊಟ ಆಗಿರ್ಬೋದು, ಹಾಗೆ ಬೇರೆ ಪಿಜ್ಜಾ ಇತ್ಯಾದಿಗಳು ಎಲ್ಲವೂ ಕೂಡ, ಆ, ಅಥವಾ ಐಸ್ ಕ್ರೀಮ್ ಇದೆ, ಆ, ಎಲ್ಲವೂ ಕೂಡ ನಮ್ಗೆ ಇಲ್ಲಿ ಬಂದ್ರೆ ಅಂದ್ರೆ ಆ, ಹೊಟ್ಟೆಗೆ ಏನು ಕೊರತೆ ಆಗಬಾರ್ದು, ಎಲ್ಲವೂ ಕೂಡ ಬೇಕು ಅಂತ ಹೇಳುವಂತ ವೆರೈಟಿ ಆಗಿರೋ ರುಚಿ ಬೇಕು ಅಂತ ಹೇಳುವಂತ ಕಾನ್ಸೆಪ್ಟ್ ಅಲ್ಲಿ ನಾಲ್ಕೈದು ಸ್ಟಾಲ್ಗಳು, ಜೊತೆಗೆ ಒಂದು ನರ್ಸರಿ ಕೂಡ ಇದೆ. ಆ, ಕೃಷಿಕರು ಇಂಟ್ರೆಸ್ಟೆಡ್ ಇರುವವರು ಬರ್ತಾರೆ, ಅವರಿಗೆ ಕೂಡ ಎಂತಾದ್ರು ಪ್ಲಾಂಟ್ ಹಣ್ಣುಗಳ ಗಿಡಗಳನ್ನ ನೆಡಬೇಕು ಅಂತ ಹೇಳುವಂತ ಉದ್ದೇಶ ಇದ್ರೆ ಖಂಡಿತವಾಗಿ ಅದರಿಂದ ಅದನ್ನು ಕೂಡ ತಕೊಳ್ಬಹುದು ಅಂತ ಹೇಳುವಂತ ಉದ್ದೇಶದಿಂದ ಈ ರೀತಿಯಾಗಿ ಒಂದು ಮೂರು ದಿವಸದ ಕಾರ್ಯಕ್ರಮ ಮಾಡಿದ್ದೇವೆ. ಅಂದ್ರೆ ಆ, ಶು- ಶನಿವಾರ, ಆದಿತ್ಯವಾರ, ಸೋಮವಾರ. ಅಂದ್ರೆ ಸೋಮವಾರ ಪುತ್ತೂರು ಸ್ವಲ್ಪ ಫೇಮಸ್, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೆಚ್ಚಿನವರು ಬರ್ತಾರೆ,
ಹೌದು, ಮಹಾಲಿಂಗೇಶ್ವರ ದೇವಸ್ಥಾನ ಮತ್ತು ಪುತ್ತೂರಿನ ಸಂತೆ. ಹಾಗೆ ಹಳ್ಳಿಯಿಂದ ಎಲ್ಲ ಪೇಟೆಗೆ ಜನ ಬರೋದು ಸೋಮವಾರ ಬಂದೇ ಬರ್ತಾರೆ.
ಸಂತೆಗೆ ಕೂಡ ಹೆಚ್ಚಿನ ಜನಸಂಖ್ಯೆ ಬರ್ತಾರೆ.
ಹಾಗಾಗಿ ಸೋಮವಾರ ಕೂಡ ಇಟ್ಟಿದ್ದೇವೆ. ಬರುವವರಿಗೆಲ್ಲ ಕೆಲವೊಮ್ಮೆ ದೂರದವರು ಅದಕ್ಕೂ ಇದಕ್ಕೋಸ್ಕರ ಬರ್ಬೇಕಲ್ಲ ಅಂತ, ಸೊ ಅವರು ಬರುವ ದಿವಸಕ್ಕೋಸ್ಕರ ನಾವು ಸೋಮವಾರ ಇಟ್ಟಿದ್ದೇವೆ. ಸೊ ಎಲ್ಲರೂ ಬರ್ಬೇಕು ಅಂತ ಕೇಳ್ಕೊಳ್ಳೋದು
ನಮ್ಗಂದ್ರೆ ನಾವಂದ್ರೆ ಇಲ್ಲಿ ಕೂಡ ಅಂದ್ರೆ ಪ್ಲಾನಿಂಗ್ ಕೂಡ ಸ್ವಲ್ಪ ಹಳೆಯ ಸ್ಟೈಲ್ ನಲ್ಲಿ ಮಾಡಿಕೊಂಡಿದೆ. ಇದರಿಂದ ನೀವು ಎಂಟ್ರೆನ್ಸ್ ಅಲ್ಲಿ ಕಾಣ್ಬೋದು, ಬಿದಿರಿನ ಕಂಬಲ್ಲ ಹಾಕಿಕೊಂಡು ಅದರ ಆ, ಅಲಂಕಾರಗಳು ಕೂಡ ಆ ರೀತಿಯಾಗಿ ಮಾಡಿಕೊಂಡಿದ್ದೇವೆ. ನಿತ್ಯಕ್ಕೂ ಕೂಡ ನಮ್ಮದು ಇಲ್ಲಿ ಕರುಂಕುರು ತಿಂಡಿಗಳೆಲ್ಲವೂ ಕೂಡ ಇರ್ತದೆ. ಬಟ್ ಇವತ್ತಂದ್ರೆ ಆ, ಈ ಮೂರು ದಿವಸಗಳಲ್ಲಿ ಸ್ವಲ್ಪ ಸ್ಪೆಷಲ್, ಅಂದ್ರೆ ಜಾಸ್ತಿ ಬಗೆಯ ಖಾದ್ಯಗಳಿರ್ತದೆ ಅಂತ ಹೇಳುವಂತ ಆ, ವಿಚಾರ.
ಸ್ಪೆಷಲ್ ಆಗಿ.
ಹಾಗೆ ಇಲ್ಲಿ ಬಂದ ಇಲ್ಲಿ ಕೂಡ ತಿನ್ಬೋದು, ಒಂದು ಮೂರು ದಿವಸದ ಒಂದು ಗೌಜಿ ಅಂತ ಹೇಳಿಕೊಂಡು ಆಟಿ ತಿಂಗಳಲ್ಲಿ ಇರ್ಲಿ ಅಂತ ಹೇಳಿ, ಮತ್ತೆ ಮನೆಯದ್ದೇ ಒಂದು ಫೀಲ್ ಬರ್ಲಿ ಅಂತ ಹೇಳುವಂತ ಒಂದು ಕಾನ್ಸೆಪ್ಟ್ ನಲ್ಲಿ ಇಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಹೌದು
ಇದು ಪ್ಯೂರ್ ಕೊಕೊನಟ್ ಆಯಿಲ್ ಮಾತ್ರ ಅಲ್ಲ?
ಹೌದು, ಎಲ್ಲವೂ ಕೂಡ ಪ್ಯೂರ್ ಆಗಿರುವ ತೆಂಗಿನೆಣ್ಣೆಯಲ್ಲೇ ಮಾಡುವಂತದ್ದು.
ಹೌದು, ನಮ್ಮ ಇಡೀ ಮಳಿಗೆಯಲ್ಲಿ ನೀವು ನೋಡಿದ್ರೆ ಕೋಕ ತೆಂಗಿನೆಣ್ಣೆ ಹೊರತು ಬೇರೆ ಖಾದ್ಯಗಳಿಲ್ಲ, ಎಲ್ಲವೂ ತೆಂಗಿನೆಣ್ಣೆಯಲ್ಲೇ ಇರ್ತದೆ. ಸ್ವೀಟ್ ಅಂದ್ರೆ ತುಪ್ಪದಲ್ಲಿ ಮಾಡಿದ್ದು ಮಾತ್ರ ಇರ್ತದೆ, ಬೇರೆ ಡಾಲ್ಡಾ ಇಂಥ ಬಳಕೆಗಳೇ ಇಲ್ಲ. ಈ ಮಳಿಗೆಯಲ್ಲಿ ಸಿಗುವ ಎಲ್ಲ ಐಟಮ್ಗಳು ಕೂಡ ತೆಂಗಿನೆಣ್ಣೆ ಅಥವಾ ತುಪ್ಪದ್ದು. ಸ್ವೀಟ್ ಆದ್ರೆ ತುಪ್ಪದ್ದು, ಹುರಿದ ತಿಂಡಿಗಳಾದ್ರೆ ತೆಂಗಿನೆಣ್ಣೆಯಲ್ಲೇ ಇರ್ತದೆ.
All the best sir. ಇವತ್ತು ಎರಡನೇ ದಿನ, ಇನ್ನು ಒಂದು ದಿನ ಉಂಟು ನಾಳೆ.
Thank you.
Thank you, thank you so
ಖಂಡಿತ thank you, thank you so much. ನೀವು ಬಂದದ್ದು ತುಂಬಾ ಖುಷಿ ಆಯ್ತು. ಹೀಗೆ ಇನ್ನೂ ಇನ್ನೂ ಕೂಡ ನಿಮ್ಮ ಕಾರ್ಯಕ್ರಮವನ್ನು ಮುಂದುವರಿಸಿ, ತುಂಬಾ ಸಂತೋಷ ಆಯ್ತು.
ಖಂಡಿತ ಸರ್, ನೀವು ಕೂಡ ಪುತ್ತೂರಿಗೆ ಬರ್ತಾನೆ ಇರಿ.
ಹೌದು, ನಾವು ಜನರಲ್ಲಿ ಕೂಡ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಅನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ ಅಂತ. ಈ ತರ ಒಂದು ಕರುಂ ಕುರುಂ ತಿಂಡಿ ಮೇಳ ಅಂತ ಹೇಳಿಕೊಂಡು ಪುತ್ತೂರಿನ ಭಾಗದಲ್ಲಿ ಇದುವರೆಗೆ ಆಗ್ಲಿಲ್ಲ. ನಮ್ಮದೊಂದು ಹೊಸತೊಂದು ಪ್ರಯತ್ನ, ಯಾವ ರೀತಿಯಾಗಿ ಆಗ್ತದೆ ಅಂತ ಹೇಳಿ ನೋಡುವ ಅಂತ ಹೇಳಿಕೊಂಡು ಇನ್ನು ಕೂಡ ಮುಂದಕ್ಕೆ ಒಳ್ಳೆ ಸಪೋರ್ಟ್ ಸಿಕ್ಕಿದ್ರೆ ನಾವು ಇನ್ನು ಕೂಡ ಕಾರ್ಯಕ್ರಮ ಆಯೋಜಿಸ್ತೇವೆ.
ಹೌದು, ಇನ್ನು ಕೂಡ ಬೇರೆ ಬೇರೆ ಈ ತರದ ಕಾರ್ಯಕ್ರಮಗಳನ್ನು ಮಾಡ್ಬೇಕಂತ ಆಲೋಚನೆ ಮಾಡ್ತಾ ಇದ್ದೇವೆ.
Thank you, ಎಲ್ಲರೂ Support ಇರ್ಲಿ.
Thank you.
Thank you.
ಖಂಡಿತ ಸರ್, ಖಂಡಿತ
ನಮ್ಮದಂದ್ರೆ ಬಟ್ಟನ್ ಬಟ್ಟಿನ ಸ್ಟ ಅಂದ್ರೆ ನಮ್ದು ಅಂಗಡಿ ಇರೋದು ಸೀತಾಂಗೋಳಿಯಲ್ಲಿ. ಖಂಡಿತವಾಗಿ ಪುತ್ತೂರು ಮತ್ತೆ ಸುಳ್ಯ ಈ ಭಾಗದಿಂದ ಒಳ್ಳೆ ರೀತಿಯಲ್ಲಿ ಜನ ಸ್ಪಂದನೆ ಇದೆ. ಪುತ್ತೂರು ಈ ಭಾಗಕ್ಕೆ ಬರುದು ಅಂತ ಹೇಳಿ ಆದ್ರೆ ಪುತ್ತೂರು ಆದರ್ಶ ಹಾಸ್ಪಿಟಲ್ ನ ಆಪೋಸಿಟ್ ಅಲ್ಲಿ ಮರಿಕೆ ಸಾವಯವ ಮಳಿಗೆ ಅಂತ ಹೇಳಿದೆ. ಇಲ್ಲಿ ಬಂದ್ರೆ ನಮ್ಮದಿಲ್ಲಿ ಸಪರೇಟ್ ಆಗಿ ಕೌಂಟರ್ ಕಾಣ್ಬೋದು. ಇಲ್ಲಿ ನಮ್ಮ ಎಲ್ಲವೂ ಕೂಡ ಪ್ರಾಡಕ್ಟ್ ಗಳಿದೆ. ನಮ್ಮದಂದ್ರೆ ಮುಖ್ಯವಾಗಿ ಮಾವಿನ ಮಿಡಿಯ ಉಪ್ಪಿನಕಾಯಿ ಇರ್ಬೋದು, ತಿಂಡಿ ಸ್ನಾಕ್ಗಳೆಲ್ಲವೂ ಕೂಡ ತೆಂಗಿನೆಣ್ಣೆಯಲ್ಲಿ ಹುರಿದಿರುವಂತದ್ದು. ಹಾಗೆ ನಮ್ಮದೇ ಸ್ಟೈಲ್ ನ ಸಾಂಬಾರ್ ಪೌಡರ್, ರಸಂ ಪೌಡರ್, ಅರಸಿನ ಹುಡಿ, ಅದೇ ರೀತಿಯಲ್ಲಿ ಹಪ್ಪಳ, ಸೆಂಡಿಗೆ ಇತ್ಯಾದಿಗಳೆಲ್ಲವೂ ಕೂಡ ಇರ್ತದೆ. ಈಗ ಸ್ವಲ್ಪ ಮಳೆಗಾಲ ಆದ ಕಾರಣ ಹಪ್ಪಳ, ಸೆಂಡಿ ಇತ್ಯಾದಿಗಳು ಸ್ವಲ್ಪ ಕಡಿಮೆ ಇದೆ. ಬಾಕಿ ಎಲ್ಲ ಪ್ರಾಡಕ್ಟ್ಗಳು ಕೂಡ ಇಲ್ಲಿ ನಮ್ಮದು ಲಭ್ಯ ಇರ್ತದೆ. ಯಾವ ಸಮಯದಲ್ಲಿ ಬಂದರೂ ಕೂಡ ಆದಿತ್ಯವಾರ ಒಂದು ದಿವಸ ಈ ಮಳಿಗೆ ರಜೆ ಇರ್ತದೆ. ಬಾಕಿ ಎಲ್ಲ ದಿವಸಗಳು ಕೂಡ ಓಪನ್ ಇರ್ತದೆ. ರಾತ್ರಿ ಎಂಟು ಗಂಟೆವರೆಗೆ, ಎಂಟು ಎಂಟೂವರೆವರೆಗೆ ಈ ಮಳಿಗೆ ಓಪನ್ ಇರ್ತದೆ. ಯಾವ ಟೈಮ್ನಲ್ಲಿ ಬಂದ್ರು ಅಥವಾ ಇವರಿಗೆ ಫೋನ್ ಮಾಡಿಕೊಂಡು ಇಲ್ಲಿ ಬಂದು ತಗೊಳ್ಬಹುದು. ಪುತ್ತೂರಿನಲ್ಲಿ ಜನರದ್ದು ಒಳ್ಳೆ ರೆಸ್ಪಾನ್ಸ್ ಇದೆ. ರಿಪೀಟೆಡ್ ಕಸ್ಟಮರ್ಸ್ ಇಲ್ಲಿ ಬರ್ತಾ ಇದ್ದಾರೆ, ಒಳ್ಳೆ ರಿವ್ಯೂ ಕೂಡ ಕೊಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಗೆ ಇನ್ನೂ ಕೂಡ ಸಪೋರ್ಟ್ ಬೇಕು. Thank you.
ಖಂಡಿತ. ಮಡಿಕೆ ಬಂದ್ರೆ ಈ ಸೈಡ್ ಅಲ್ಲಿ ಫುಲ್ ನಿಮ್ಮದೇ ಇರುವಂತದ್ದು.
ಹೌದು, ಎಂಟ್ರಿ ಆದ ಕೂಡಲೇ ಎಂಟ್ರೆನ್ಸ್ ಅಲ್ಲಿ ಫಸ್ಟ್, ಹೌದು, ಲೆಫ್ಟ್ ಸೈಡಿಗೆ ನಮಗೆ ನಮ್ಮದೇ ಕೌಂಟರ್ ಕಾಣ್ಬೋದು.
ಎಂಟ್ರಿ ಆದ ಕೂಡಲೇ ಲೆಫ್ಟ್ ಸೈಡ್ ಅಲ್ಲಿ ಅದೇ.
ಇಲ್ಲಿ ನಮ್ಮದೇ ಪ್ರಾಡಕ್ಟ್ಗಳೆಲ್ಲವೂ ಇಲ್ಲಿ ಲಭ್ಯ ಇದೆ.
ನೀವು ಮನೆಯಲ್ಲಿ ತಯಾರಿಸಿದಂತ.
ಹೌದು, ನಮ್ಮದಂದ್ರೆ ನಮ್ಮದು ಶಾಪ್ ಕೂಡ ಇದೆ.
ಅದೇ
ಮನೆಯಲ್ಲಿ ಕೂಡ ತಯಾರಿ ಮಾಡ್ತೇವೆ, ಶಾಪಿನಲ್ಲಿ ಬದಿಯಲ್ಲಿ ಕೂಡ ತಯಾರಿ ಮಾಡ್ತೇವೆ. ಅಲ್ಲಿ ಅಲ್ಲಿ ಬಂದವರಿಗೆ ಗೊತ್ತುಂಟು, ಹಾಗೆ ಅಲ್ಲಿ ನಾವು ಮಾಡುದಂತವರಿಗೆ ಕಾಣ್ತದೆ ಯಾವ ರೀತಿಯಾಗಿ ಮಾಡ್ತೇವೆ ಅಂತ ಹೇಳಿ ಕೂಡ.
ಅದೇ ಅದೇ.
ಎಲ್ಲವೂ ಕೂಡ ನ್ಯಾಚುರಲ್ ಆಗಿ ಮಾಡುವಂಥದ್ದು. ನಮ್ಮ ಮನೆಯಲ್ಲಿ ಈಗ ಉಪ್ಪಿನಕಾಯಿ ಎಲ್ಲವೂ ಕೂಡ ನಾವು ಮನೆಯಲ್ಲಿ ಹೇಗೆ ಕಡ್ದೆಲ್ಲ ಮಾಡ್ತೇವೆ ಅದೇ ರೀತಿಯಲ್ಲಿ ಮಾಡುವಂಥ ಉಪ್ಪಿನಕಾಯಿಗಳು. ಪೌಡರ್ಸ್ ಕೂಡ ನಾವಂದ್ರೆ ನಮ್ಮ ಬ್ರಾಹ್ಮಿನ್ಸ್ ಸ್ಟೈಲ್ ಅಂತ ಹೇಳ್ಬೋದು, ಅಂದ್ರೆ ಅಥವಾ ಫಂಕ್ಷನ್ ಸ್ಟೈಲ್ ಅಂತ ಹೇಳಿ ಆ ಟೈಪಿನಲ್ಲಿಯೇ ನಾವು ಮಾಡ್ತೇವೆ.
ಮತ್ತೆ ಇಲ್ಲಿ
ಎಲ್ಲವೂ ಕೂಡ ಅಂದ್ರೆ ಒಳ್ಳೆ ಕ್ವಾಲಿಟಿಯ ಐಟಮ್ಗಳನ್ನು ಯೂಸ್ ಮಾಡ್ತೇವೆ. ಒಳ್ಳೆ ಪ್ರೀಮಿಯಂ ಆಗಿರ್ತದೆ, ಟೇಸ್ಟ್ ಕೂಡ ಕ್ವಾಲಿಟಿ ಕೂಡ.
ಹಾಗೆ ಮೇಲೆ ಜೇನುತುಪ್ಪ ಕೂಡ ನೋಡ್ತಾ ಇದ್ದೇವೆ.
ಹೌದು, ಜಂಟಿ ಜೇನಿಲ್ಲ, ಪೆಟ್ಟಿಗೆ ಜೇನಿರ್ತದೆ.
ಪೆಟ್ಟಿಗೆ ಜೇನು ಹಾಗಾದ್ರೆ
ಸ್ವೀಟ್ಗಳಿರ್ತದೆ, ಮತ್ತೆ ಹಪ್ಪಳ ಇರ್ತದೆ, ಸ್ನಾಕ್ಸ್ ಇರ್ತದೆ. ನಿಮಗೆ ಇಲ್ಲಿ ಕಾಣ್ಬೋದು ಚಕ್ಕುಲಿ, ಮುರುಕು, ಖಾರಗಡ್ಡೆ ಇತ್ಯಾದಿಗಳು.
ಹೌದು, ಎಲ್ಲ ಉಂಟು. ಪುತ್ತೂರಿಗೆ ಬರುವಾಗ ಖಂಡಿತ ಮರಿಕೆಗೆ ವಿಸಿಟ್ ಮಾಡಿ ವಿಸಿಟ್.
ಟ್ರೈ ಮಾಡಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿಕೊಳ್ಬೋದು. ನಮ್ಮದು Bhatnbhat ಡಾಟ್ ಇನ್ ಅಂತ ಹೇಳಿಕೊಂಡು ವೆಬ್ಸೈಟ್ ಇದೆ. ನಿಮ್ಮ ಅಭಿಪ್ರಾಯ ಅಲ್ಲಿ ಕೂಡ ತಿಳಿಸಬಹುದು. ಅಲ್ಲಿ ನಿಮ್ಮ ಐಟಮ್ ಬೇಕು ಅಂತ ಹೇಳಿ ಅಲ್ಲಿ ಕೂಡ ಪರ್ಚೇಸ್ ಮಾಡಿಕೊಳ್ಬೋದು. ನಿಮಗೆ ರಿವ್ಯೂ ಹೇಳ್ಬೇಕಾದ್ರೆ ನಮ್ಮದು ನಂಬರ್ ಕೂಡ ಲೇಬಲ್ ಅಲ್ಲಿ ಇರ್ತದೆ, ಅದರಲ್ಲಿ ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೋದು. ರುಚಿಯ ಬಗ್ಗೆ ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಬೋದು.
Thank you sir, ತುಂಬಾ ಖುಷಿ ಆಯ್ತು.
Thank you, thank you, thank you.
ಹಲ್ವವನ್ನು ತಗೊಂಡು ಮನೆಗೆ ತಂದು ಟೇಸ್ಟ್ ಮಾಡಿ ಕೂಡ ಆಯಿತು. ಸೂಪರ್ ಆಗಿ ಉಂಟು ಸ್ನೇಹಿತರೆ ಹಲ್ವದ ಟೇಸ್ಟ್.
ಚಿಪ್ಸಿಗೆ ಅಂದರೆ ನೇಂದ್ರ ಒಳ್ಳೆದಾಗೋದು, ಒಳ್ಳೆ ಕ್ರಿಸ್ಪಿಯಾಗಿರ್ತದೆ. ನೇಂದ್ರ ಅಥವಾ ಜಾಂಜಿಬಾರು ಈ ಥರದ್ದೆಲ್ಲ ಒಳ್ಳೆ ಕ್ರಿಸ್ಪಿ ಮತ್ತು ಅದರ ಬಣ್ಣ ಕೂಡ ನೋಡಿ ಅರಸಿನ ಬಣ್ಣ ಬರ್ತದೆ. ಹಾಗೆ ನೇಂದ್ರ ಯೂಸ್ ಮಾಡ್ತೇವೆ. ಟೇಸ್ಟ್ ನೋಡಿ, ಹಾಂ, ಸೈಜ್ ಕೂಡ ದೊಡ್ಡ ಇರ್ತದೆ.
ಸೈಜ್ ಕೂಡ ದೊಡ್ಡದಿರ್ತದಲ್ಲ ನೇಂದ್ರ ಬಾಳೆಕಾಯಿ. ಈಗ ಬಿಸಿ ಬಿಸಿ ರೆಡಿ ಆದಷ್ಟೇ ಲೈವ್ ಆಗಿ.
ಇಲ್ಲಿ ಬಂದರು ಅಂತ ಹೇಳಿ ಆದರೆ ಅವರು ಟೇಸ್ಟ್ ನೋಡಿಕೊಂಡು ಅವರಿಗೆ ಇಷ್ಟ ಆಗ್ತದೆ. ಹೆಚ್ಚಿನವರೆಲ್ಲವೂ ಕೂಡ ಟೇಸ್ಟ್ ನೋಡಿದರೆ ಅವರು ಬಿಟ್ಟು ಹೋಗಲಿಲ್ಲ ಇದುವರೆಗೆ.
ಅದೇ
ಟೇಸ್ಟ್ ನೋಡಿ ಕೂಡಲೇ ತಗೊಳ್ತಾರೆ.
ಎಲ್ಲ ಅದು ಇದರಲ್ಲಿ ಮೇಂಟೆನ್ಸ್ ಮಾಡ್ತೇವೆ, ತೆಗಿಲಿಕ್ಕೆ ಆಗ್ತದೆ ಬೇಕಾದ್ರೆ.
ಇದು ಯಾವುದು material?
Stainless steel sir.
Stainless.
ಇದೆಲ್ಲ ಸ್ಟೇನ್ಲೆಸ್ ಸ್ಟೀಲ್ ನಿಮಗೆ. ನಿಮಗೆ ಫ್ಯಾನ್ಸಿ ಥರ ಮಾಡಿ ನಿಮಗೆ ಗನ್ ಥರ. ಒಂದಿದಾಗ ಶಬ್ದಕ್ಕೆ ಮತ್ತೆ ಅಥವಾ ಕಲ್ಲಲ್ಲಿ.
ಹ್ಞೂ, ಎಲ್ಲ ದೂರ ಹೋಗ್ತದೆ.
ಹಾಂ, ಹೌದು.
ಕರುಂ ಕುರುಂ ತಿಂಡಿ ಮೇಳ ನಾಳೆ ಸೋಮವಾರ, ನಾಳೆ ಕೊನೆಯ ದಿನ ಸ್ನೇಹಿತರೆ, ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಒಂದು ಸಲ ಎಲ್ಲರೂ ಭೇಟಿ ನೀಡಿ. ಹಾಗೆಯೇ ಈ ಕರುಂ ಕುರುಂ ತಿಂಡಿ ಮೇಳದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.